ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವೈಶಾಖ ಶುಕ್ಲಪಕ್ಷದ ಏಕಾದಶಿಯ ದಿವಸ ಶ್ರೀ ವೇದವ್ಯಾಸ ದೇವರು ಅವತರಿಸಿದ ಮಹಾಪರ್ವಕಾಲ. ಶ್ರೀಮನ್ನಾರಾಯಣನೇ ಸಾಕ್ಷಾತ್ ವೇದವ್ಯಾಸ ದೇವರಾಗಿ ಅವತಾರವನ್ನು ಮಾಡಿದ್ದಾನೆ. ದ್ವಾಪರ ಯುಗದ ಕೊನೆಯಲ್ಲಿ ಎಲ್ಲೆಡೆಯೂ ಕೂಡ ಅಜ್ಞಾನ, ವಿಪರೀತ ಜ್ಞಾನವು ತುಂಬಿ ಹೋಗಿತ್ತು. ಆಗ ಚತುರ್ಮುಖ ಬ್ರಹ್ಮಾದಿ ದೇವತೆಗಳು ಭಗವಂತನ ಬಳಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಆಗ ಭಗವಂತನು ತಾನು ವೇದವ್ಯಾಸ ದೇವ ರೂಪದಿಂದ ಅವತಾರವನ್ನು ಮಾಡ್ತೀನಿ ಎಂಬುದಾಗಿ ಬ್ರಹ್ಮಾದಿ ದೇವತೆಗಳಿಗೆ ಅಭಯ ಹಸ್ತವನ್ನು ನೀಡ್ತಾನೆ. ಅದೇ ಪ್ರಕಾರವಾಗಿ ಭೂಲೋಕದಲ್ಲಿ ಸತ್ಯವತಿ ದೇವಿ ಹಾಗೂ ಪರಾಶರ ಋಷಿಗಳಲ್ಲಿ ಶ್ರೀಮನ್ನಾರಾಯಣನು ವೇದವ್ಯಾಸ ರೂಪದಿಂದ ಅವತಾರವನ್ನು ಮಾಡ್ತಾನೆ. ಸತ್ಯವತಿ ಪರಾಶರರಲ್ಲಿ ಅವತರಿಸಿದ ಭಗವಾನ್ ಶ್ರೀ ವೇದವ್ಯಾಸ ದೇವರು ಹುಟ್ಟಿದ 7 ದಿವಸಗಳಲ್ಲಿಯೇ ಉಪನಯನವನ್ನು ಮಾಡಿಸಿಕೊಳ್ತಾರೆ ಪರಾಶರರಿಂದ. ಹಾಗೂ ಕೂಡಲೇ ಅವರು ಬದರಿಕಾಶ್ರಮಕ್ಕೆ ತೆರಳುತ್ತಾರೆ. ತಾಯಿಯಾದ ಸತ್ಯವತಿಗೆ ವೇದವ್ಯಾಸ ದೇವರು ಹೇಳ್ತಾರೆ, ನೀನು ಯಾವಾಗ ನನ್ನನ್ನು ಸ್ಮರಣೆ ಮಾಡ್ತೀಯೋ ಆಗ ನಾನು ನಿನಗೆ ದರ್ಶನವನ್ನು ನೀಡ್ತೀನಿ. ಇನ್ನು ಹೆಚ್ಚು ದಿವಸಗಳ ಕಾಲ ತಂದೆ ತಾಯಿಯ ಜೊತೆ ಇರುವಲಿಕ್ಕೆ ನನಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಯಾವುದೇ ರೀತಿಯಾದ ಅಭಿಮಾನವನ್ನು ಕೂಡ ತೋರಿಸದೆ ವಿರಕ್ತರಾಗಿ ತಾವು ಬದರಿಕಾಶ್ರಮಕ್ಕೆ ತೆರಳುತ್ತಾರೆ. ಬದರಿಕಾಶ್ರಮದಲ್ಲಿ ತೆರಳಿ ಮೊದಲು ಯಮುನಾ ನದಿಯ ದ್ವೀಪದಲ್ಲಿ ಇವರು ಅವತಾರವನ್ನು ಮಾಡಿರ್ತಾರೆ. ಮೇರು ಪರ್ವತಕ್ಕೆ ತೆರಳುತ್ತಾರೆ. ಆಗ ಯಾವಾಗ ಇವರು ಮೇರು ಪರ್ವತಕ್ಕೆ ತೆರಳುತ್ತಾರೋ ಬ್ರಹ್ಮಾದಿ ಸಕಲ ದೇವತೆಗಳೂ ಕೂಡ ಇದೇ ವೇದವ್ಯಾಸ ದೇವರನ್ನು ಹಿಂಬಾಲಿಸಿ ಹೋಗ್ತಾರೆ. ಮತ್ತು ಅನೇಕ ದೇವತೆಗಳು ಸುಮಂತು, ಜೈಮಿನಿ, ವೈಶಂಪಾಯನ, ಪೈಲ ಇತ್ಯಾದಿಯಾದ ಹೆಸರುಗಳಿಂದ ಅವತಾರವನ್ನು ಮಾಡಿ ವೇದವ್ಯಾಸ ದೇವರಿಂದ ಜ್ಞಾನವನ್ನು, ತತ್ವಜ್ಞಾನವನ್ನು ಉಪದೇಶ ರೂಪದಲ್ಲಿ ಪಡೆದುಕೊಳ್ತಾರೆ. ಸೃಷ್ಟಿಯ ಆದಿಯಲ್ಲಿ ಇದೇ ಭಗವಂತನು ಹಯಗ್ರೀವ ರೂಪವನ್ನು ಸ್ವೀಕಾರ ಮಾಡಿ ಎಲ್ಲ ಬ್ರಹ್ಮಾದಿ ದೇವತೆಗಳಿಗೂ ಸಜ್ಜನರಿಗೂ ಕೂಡ ವಾಂಗ್ಮಯ ಪ್ರಪಂಚವನ್ನು ಉಪದೇಶ ಮಾಡಿದ್ದ. ಈಗ ಅದೇ ಭಗವಂತ ಪುನಃ ಆ ಎಲ್ಲ ಜ್ಞಾನರಾಶಿಯು ನಷ್ಟವಾದಾಗ ವೇದವ್ಯಾಸ ರೂಪದಿಂದ ಅವತಾರವನ್ನು ಮಾಡಿದ್ದಾನೆ. ಎಲ್ಲಿಯ ತನಕ ಹಾಳಾಗಿದೆ ತತ್ವಜ್ಞಾನ ಅಂತಂದರೆ, ಸಮಸ್ತ ಜಗತ್ತಿಗೆ ಜ್ಞಾನವನ್ನು ನೀಡುವಂಥದ್ದು ವೇದಗಳು. ಆ ವೇದಗಳೆಲ್ಲವೂ ಕೂಡ ಕಲುಷಿತವಾಗಿಬಿಟ್ಟಿದೆ. ಅರ್ಥಾತ್ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂಬ ವಿಭಾಗವೇ ಇಲ್ಲದಂತೆ ಆಗಿಬಿಟ್ಟಿದೆ. ಹಾಗೂ ಅದರಿಂದ ಪಡೆಯುವಂತಹ ಜ್ಞಾನವೂ ಕೂಡ ಯಥಾರ್ಥವಾಗಿ ಜಿಜ್ಞಾಸುಗಳಿಗೆ ಒದಗ್ತಾ ಇಲ್ಲ. ಒಂದು ವೇದದಲ್ಲಿ ಯಾವುದು ಋಗ್ವೇದ, ಯಾವುದು ಯಜುರ್ವೇದ ಅಂತ ಅರ್ಥ ಮಾಡ್ಕೊಳ್ಳಿಕ್ಕಾಗದಷ್ಟು ಅವರಿಗೆ ಅಯಥಾರ್ಥ ಜ್ಞಾನ ಬಂದಿದೆ. ಅಕಸ್ಮಾತ್ ಅದು ಋಗ್ವೇದ ಅಂತ ತಿಳಿದವರು ತಿಳ್ಕೊಳ್ಳೋಣ ಅಂತಂದರೆ ಆ ತಿಳಿಯುವಂಥ ಜ್ಞಾನವೂ ಕೂಡ ಹಾಳಾಗಿ ಹೋಗಿದೆ.
ಇಂತಹ ಸಂದರ್ಭದಲ್ಲಿ ವೇದವ್ಯಾಸ ದೇವರು ಅವತರಿಸಿದ ಕೆಲವೇ ದಿವಸಗಳಲ್ಲಿ ವೇದ ವಿಭಾಗವನ್ನು ಮಾಡ್ತಾರೆ. ಋಗ್ವೇದವನ್ನು 24 ಶಾಖೆಗಳನ್ನಾಗಿ ವಿಭಾಗ ಮಾಡ್ತಾರೆ. ಯಜುರ್ವೇದವನ್ನು ಅವರು 101 ಶಾಖೆಗಳನ್ನಾಗಿ ವಿಭಾಗ ಮಾಡ್ತಾರೆ. ಸಾಮವೇದವನ್ನು ಸಹಸ್ರ ಶಾಖೆಗಳನ್ನಾಗಿ ವಿಭಾಗ ಮಾಡ್ತಾರೆ. ಅಥರ್ವಣ ವೇದವನ್ನು 12 ಶಾಖೆಗಳನ್ನಾಗಿ ವಿಭಾಗ ಮಾಡ್ತಾರೆ. ಹೀಗೆ ಸಮಸ್ತ ವೇದಗಳನ್ನು ವಿಭಾಗ ಮಾಡಿರೋದ್ರಿಂದ ಅವರಿಗೆ ವೇದವ್ಯಾಸ, ವ್ಯಾಸ ಅಂದರೆ ವಿಭಾಗ ಅಂತ ಅರ್ಥ. ವೇದಗಳನ್ನು ವಿಭಾಗ ಮಾಡಿರುವ ಕಾರಣದಿಂದ ವೇದವ್ಯಾಸ ಎಂಬ ಹೆಸರನ್ನು ಇವರು ಪಡೆದುಕೊಳ್ತಾರೆ. ಈ ಎಲ್ಲ ವೇದಗಳನ್ನು ವಿಭಾಗ ಮಾಡಿದ ಮೇಲೆ ಯಥಾರ್ಥ ಜ್ಞಾನವನ್ನು ಪಡೆದುಕೊಳ್ಬೇಕಲ್ಲ, ವೇದದ ಅರ್ಥವನ್ನು ಇದಮಿತ್ತಮ್ ಅಂತ ನಾವು ತಿಳಿದುಕೊಳ್ಬೇಕಲ್ಲ, ಅದಕ್ಕೋಸ್ಕರ ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ರಚನೆ ಮಾಡ್ತಾರೆ. ಬ್ರಹ್ಮಮೀಮಾಂಸಾ ಶಾಸ್ತ್ರ ಒಟ್ಟು 564 ಸೂತ್ರಗಳಿಂದ ಕೂಡಿದೆ. ಎಲ್ಲ ವೇದಗಳ ಅರ್ಥವನ್ನು ಇದಮಿತ್ತಂ ಎಂಬುದಾಗಿ ಇದು ನಿರ್ಣಯ ಮಾಡುತ್ತೆ. ಎಲ್ಲವೂ ಕೂಡ ಸೂತ್ರದಿಂದಲೇ ಕೂಡಿವೆ. ಹೀಗೆ ನಿರ್ಣಯಾತ್ಮಕವಾದ ಶಾಸ್ತ್ರವನ್ನು, ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ವೇದವ್ಯಾಸ ದೇವರು ರಚನೆ ಮಾಡ್ತಾರೆ. ಇದನ್ನು ಪರವಿದ್ಯೆ ಅಂತ ಕರೀತಾರೆ. ಋಗ್ವೇದಾದಿಗಳಿಗಿಂತಲೂ ಕೂಡ ಶ್ರೇಷ್ಠವಾಗಿರುವ ಕಾರಣದಿಂದ ಇದನ್ನು ಪರವಿದ್ಯೆ ಎಂಬುದಾಗಿ ಕರೀತಾರೆ. ಯಾಕೆ ಅಂದರೆ ಈ ಬ್ರಹ್ಮಮೀಮಾಂಸಾ ಅಂದರೆ ಬ್ರಹ್ಮಸೂತ್ರಗಳು ಇಲ್ಲದೆ ನಮಗೆ ವೇದವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾವುದನ್ನು ಆಶ್ರಯಿಸಿ ನಾವು ವೇದವನ್ನು ಅರ್ಥ ಮಾಡ್ಕೊಳ್ಬೇಕು, ಅಂತಹ ಬ್ರಹ್ಮಮೀಮಾಂಸಾ ಶಾಸ್ತ್ರವು ವೇದಕ್ಕಿಂತಲೂ ಕೂಡ ಶ್ರೇಷ್ಠ ಆಗುತ್ತೆ. ವೇದಾದಪಿ ಪರಂಚಕ್ರೆ ಅಂತ ವೇದಕ್ಕಿಂತಲೂ ಕೂಡ ಶ್ರೇಷ್ಠವಾಗುತ್ತೆ. ಅದೇ ರೀತಿಯಾಗಿ ಮತ್ತೊಂದು ವೇದಕ್ಕಿಂತಲೂ ಶ್ರೇಷ್ಠವಾದ ಗ್ರಂಥವನ್ನು ವೇದವ್ಯಾಸ ದೇವರು ರಚನೆ ಮಾಡ್ತಾರೆ. ಅದುವೇ ಮಹಾಭಾರತ. ಮಹಾಭಾರತ ಬ್ರಹ್ಮರುದ್ರಾದಿ ದೇವತೆಗಳಿಗೆ ತಾವು ರಚನೆ ಮಾಡಿ ಬ್ರಹ್ಮರುದ್ರಾದಿ ದೇವತೆಗಳಿಗೆ ಉಪದೇಶ ಮಾಡ್ತಾರೆ. ಸ್ತ್ರೀ ಶೂದ್ರಾದಿಗಳಿಗೆ ವೇದ ವಿದ್ಯೆಯಲ್ಲಿ ಅಧಿಕಾರ ಇಲ್ಲ, ಅವರ್ಯಾರೂ ಕೂಡ ವೇದವನ್ನು ಓದುವಂತೆ ಇಲ್ಲ. ಅದಕ್ಕೋಸ್ಕರ ವೇದವ್ಯಾಸ ದೇವರು ಅವರ ಮೇಲಿನ ಕಾರುಣ್ಯದಿಂದ ಮಹಾಭಾರತವನ್ನು ರಚನೆ ಮಾಡ್ತಾರೆ. ಅದನ್ನು ಬ್ರಹ್ಮಾದಿ ದೇವತೆಗಳಿಗೆ ಉಪದೇಶ ಮಾಡ್ತಾರೆ. ಇನ್ನು ಕೌರವರು ಹುಟ್ಟಿಲ್ಲ, ಪಾಂಡವರು ಹುಟ್ಟಿಲ್ಲ, ಭೀಷ್ಮ ಅವರ ಕುರುಕುಲ ಪಿತಾಮಹ ಭೀಷ್ಮಾಚಾರ್ಯರೇ ಮೊದಲಾದವರು ಕೂಡ ಹುಟ್ಟಿಲ್ಲ. ಆಗಲೇ ಇವರು ಮಹಾಭಾರತವನ್ನು ರಚನೆ ಮಾಡಿದ್ದಾರೆ. ಆ ಮಹಾಭಾರತದಲ್ಲಿ ಪಾಂಡವರು ಕೌರವರು ಯಾವ ಯಾವ ಕ್ಷಣದಲ್ಲಿ, ಯಾವ ಯಾವ ನಿಮಿಷಗಳಲ್ಲಿ, ಯಾವ ಯಾವ ಗಂಟೆಗಳಲ್ಲಿ, ಯಾವ ಯಾವ ದಿವಸಗಳಲ್ಲಿ ಏನೇನು ಮಾಡ್ತಾರೆ, ಅವರು ಕೈ ಯಾವಾಗ ಅಲ್ಲಾಡಿಸ್ತಾರೆ, ಕಾಲು ಯಾವಾಗ ಅಲ್ಲಾಡಿಸ್ತಾರೆ, ಅದನ್ನೆಲ್ಲವನ್ನೂ ಕೂಡ ಮೊದಲೇ ಸುಮಾರು 500-600 ವರ್ಷಗಳ ಮೊದಲೇ ಅದನ್ನು ಬರೆದು ಇಟ್ಟಿದ್ದಾರೆ ವೇದವ್ಯಾಸ ದೇವರು ಮಹಾಭಾರತ ರೂಪದಿಂದ. ಹೀಗೆ ಬಹಳ ಆಶ್ಚರ್ಯವನ್ನು ಉಂಟು ಮಾಡುವಂತಹ ಮಹಾಭಾರತ ಗ್ರಂಥ ಇದು ನಿರ್ಣಯ ಶಾಸ್ತ್ರ ಅಂತ ಪ್ರಸಿದ್ಧವಾಗಿದೆ.
ಬ್ರಹ್ಮಮೀಮಾಂಸಾ ಶಾಸ್ತ್ರ ನಿರ್ಣಾಯಕ ಶಾಸ್ತ್ರ ಅಂತ ಪ್ರಸಿದ್ಧವಾಗಿದೆ. ವೇದವ್ಯಾಸ ದೇವರು ಹೀಗೆ ಅತ್ಯದ್ಭುತವಾದ ಒಂದು ಎರಡು ಮೊದಲು 4 ವೇದಗಳನ್ನು ವಿಭಾಗ ಮಾಡಿದ್ರು. ಅದಾದ ಮೇಲೆ ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು, ನಿರ್ಣಾಯಕ ಶಾಸ್ತ್ರವನ್ನು ರಚನೆ ಮಾಡಿದ್ರು. ಅದಾದಮೇಲೆ ನಿರ್ಣಯ ಶಾಸ್ತ್ರವನ್ನು ರಚನೆ ಮಾಡಿದ್ರು. ವಾಂಗ್ಮಯ ಬಾಣ, ವೇದವ್ಯಾಸ ದೇವರ ಮುಖದಿಂದ ವಾಂಗ್ಮಯ ಬಾಣಗಳು ಹೊರಡುತ್ತವೆ. ಎಲ್ಲಿಗೆ ಹೊರಡುತ್ತವೆ ಅಂತಂದರೆ, ಸಕಲ ದೇವತೆಗಳ, ಸಕಲ ಸಾತ್ವಿಕರ ತಲೆಯಲ್ಲಿ ಇರುವಂತಹ ದುಷ್ಟ ವಿಚಾರಗಳನ್ನು ನಾಶ ಮಾಡುವುದಕ್ಕೋಸ್ಕರ, ಕಲಿಯನ್ನು, ಎಲ್ಲರ ತಲೆಯಲ್ಲಿ ಇರುವಂತಹ ಕಲಿಯ ಶಿರಸ್ಸನ್ನು ಛೇದನ ಮಾಡುವುದಕ್ಕೋಸ್ಕರ ವಾಂಗ್ಮಯ ಬಾಣಗಳು ವೇದವ್ಯಾಸ ದೇವರ ಮುಖ ಕಮಲದಿಂದ ಹೊರಡುತ್ತವೆ. ಅಷ್ಟೇ ಅಲ್ಲದೇ ಅದೇ ವಾಂಗ್ಮಯವು ಅಮೃತ ರೂಪವಾಗಿ ಸಕಲ ದೇವತೆಗಳ ಶ್ರೋತ್ರ, ಕಿವಿಗಳೆಂಬ ಬಾಯಿಯಿಂದ ಅಮೃತವನ್ನು ಪಾನ ಮಾಡಿಸುತ್ತವೆ. ಹೀಗೆ ಸಾತ್ವಿಕರ ಮನಸ್ಸಿನಲ್ಲಿ, ಹೃದಯದಲ್ಲಿ ನೆಲೆಸಿರುವ ಕಲಿಯನ್ನು, ದುಷ್ಟ ವಿಚಾರವನ್ನು, ವಿಪರೀತ ಜ್ಞಾನವನ್ನು ನಾಶ ಮಾಡಿ ಅಮೃತವನ್ನು ಪಾನ ಮಾಡಿಸುವ ಮೂಲಕ ಎಲ್ಲ ಸಾತ್ವಿಕರಿಗೆ ದಿವ್ಯವಾದ ಶಕ್ತಿಯನ್ನು ಕರುಣಿಸಿದ ಮಹಾ ವಿಭೂತಿ ರೂಪದ ಅವತಾರ ಅದುವೇ ವೇದವ್ಯಾಸ ಅವತಾರ. ಆದರೆ ಯಾವಾಗ ವೇದಗಳನ್ನು ವಿಭಾಗ ಮಾಡಿದ್ರೋ, ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ರಚನೆ ಮಾಡಿದ್ರೋ, ಆಗ ಸಮಗ್ರ ದೇವತೆಗಳ ಕಲಿಪ್ರವೇಶ ನಾಶ ಆಗುತ್ತೆ. ಸಮಗ್ರ ದೇವತೆಗಳಲ್ಲಿರುವಂತಹ ಜ್ಞಾನಾದಿಗಳು, ವಿಪರೀತ ಜ್ಞಾನಾದಿಗಳು ಪರಿಹಾರ ಆಗುತ್ತೆ. ಆದರೆ ಈ ಮನುಷ್ಯರ, ಭೂಲೋಕದಲ್ಲಿರುವ ಮನುಷ್ಯರ ಕಲಿಬಾಧೆ ನಾಶ ಆಗಲ್ಲ. ಈ ಜ್ಞಾನವನ್ನು ಯಾವಾಗ ನಾವು ಕಳೆದುಕೊಳ್ತೀವೋ ಆಗ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ, ಕರ್ಮಾಚರಣೆಗಳೆಲ್ಲವೂ ಕೂಡ ಅಸಂಬದ್ಧವಾಗುತ್ತವೆ. ಅದರಿಂದ ಜ್ಞಾನಿಯಾದವನಿಗೆ ಮಾತ್ರ ನಿಜವಾದ ಆಯುಷ್ಯ, ಅವನಿಗೆ ನಿಜವಾದ ಸತ್ಕರ್ಮಾಚರಣೆ, ನಿಜವಾದ ಜೀವನ. ಯಾವಾಗ ನಮ್ಮಲ್ಲಿ ಜ್ಞಾನವೇ ನಾಶ ಆಗುತ್ತೋ ಆವಾಗ ಎಲ್ಲವೂ ನಾಶ ಆಗುತ್ತೆ. ಈ ದೃಷ್ಟಿಯಿಂದ ಮನುಷ್ಯರಿಗೋಸ್ಕರ ಏನು ಮಾಡಬೇಕು ಅಂತ ವೇದವ್ಯಾಸ ದೇವರು ವಿಚಾರವನ್ನು ಮಾಡ್ತಾರೆ. ಭೂಲೋಕದಲ್ಲಿರುವಂತಹ ಮನುಷ್ಯರನ್ನು ಉದ್ಧಾರ ಮಾಡಬೇಕು, ಏನು ಮಾಡಬೇಕು ಅಂತ. ಆಗ ವೇದವ್ಯಾಸ ದೇವರು ಅನೇಕ ಗ್ರಂಥಗಳನ್ನು ರಚನೆ ಮಾಡ್ತಾರೆ. ಅಷ್ಟಾದಶ ಪುರಾಣಗಳನ್ನು ರಚನೆ ಮಾಡ್ತಾರೆ. ಅದರಲ್ಲಿ ಮೊದಲು ವಿಷ್ಣು ಪುರಾಣ, ನಾರದ ಪುರಾಣ, ಗರುಡ ಪುರಾಣ, ಪದ್ಮ ಪುರಾಣ, ವರಾಹ ಪುರಾಣ ಅಂತ 6 ಪುರಾಣಗಳನ್ನು ರಚನೆ ಮಾಡ್ತಾರೆ. ಇವೆಲ್ಲವೂ ಕೂಡ ಸಾತ್ವಿಕ ಪುರಾಣಗಳು.
ಅದಾದ ಮೇಲೆ ಬ್ರಹ್ಮಾಂಡ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಮಾರ್ಕಂಡೇಯ ಪುರಾಣ, ಭವಿಷ್ಯ ಪುರಾಣ, ವಾಮನ ಪುರಾಣ, ಬ್ರಹ್ಮಪುರಾಣ ಅಂತ ಪುನಃ 6 ಪುರಾಣಗಳನ್ನು ರಚನೆ ಮಾಡ್ತಾರೆ. ಇವು 6 ಕೂಡ ರಾಜಸ ಪುರಾಣಗಳು. ಇದಾದ ಮೇಲೆ ಮತ್ಸ್ಯಪುರಾಣ, ಕೂರ್ಮ ಪುರಾಣ, ಲಿಂಗ ಪುರಾಣ, ಶಿವಪುರಾಣ, ಸ್ಕಂದ ಪುರಾಣ, ಅಗ್ನಿ ಪುರಾಣ ಅಂತ ಪುನಃ 6 ಪುರಾಣಗಳನ್ನು ರಚನೆ ಮಾಡ್ತಾರೆ. ಇವು 6 ಕೂಡ ಮೊದಲು 5 ಸಾತ್ವಿಕ ಪುರಾಣ, ಅದಾದಮೇಲೆ 6 ರಾಜಸ ಪುರಾಣ, ಅದಾದಮೇಲೆ 6 ತಾಮಸ ಪುರಾಣ. ಇವು 6 ಕೂಡ ತಾಮಸ ಪುರಾಣಗಳು. ಈ ಎಲ್ಲ ಪುರಾಣಗಳ ಉದ್ದೇಶ ಒಂದೇ, ಮಹಾವಿಷ್ಣುವೇ ಸರ್ವೋತ್ತಮ, ಬ್ರಹ್ಮಾದಿ ದೇವತೆಗಳು ಅವನ ಮಕ್ಕಳು, ರುದ್ರಾದಿ ದೇವತೆಗಳು ಅವನ ಮೊಮ್ಮಕ್ಕಳು, ಇವರೆಲ್ಲರೂ ಕೂಡ ಅವನ ಅಧೀನರು, ದಾಸರು ಅನ್ನೋದೇ ಸಕಲ ಪುರಾಣಗಳ ಸಾರ. ಆದರೆ ಮೇಲ್ನೋಟಕ್ಕೆ ತಾಮಸ ಜೀವಿಗಳು ಯಾರಿರ್ತಾರೋ, ರಾಕ್ಷಸರು ದೈತ್ಯರು ಯಾರಿರ್ತಾರೋ ಅವರಿಗೆ ತಾಮಸ ಪುರಾಣ ಬಹಳ ಇಷ್ಟ ಆಗುತ್ತೆ. ಯಾಕೆ ಅಂದರೆ ಅವರಿಗೆ ಬೇಕಾಗಿರುವಂಥ ವಿಚಾರಗಳು ಮೇಲ್ನೋಟಕ್ಕೆ ಅಲ್ಲಿ ಕಾಣಿಸುತ್ತೆ. ಇನ್ನು ಯಾರು ನಿತ್ಯ ಸಂಸಾರಿಗಳೋ ರಾಜಸರೋ ಅವರಿಗೆ ತಮಗೆ ಬೇಕಾದ ವಿಚಾರಗಳು ಎಲ್ಲಿ ಹೆಚ್ಚು ಕಾಣಿಸುತ್ತೋ ಮೇಲ್ನೋಟಕ್ಕೆ ಅವೆಲ್ಲವೂ ಕೂಡ ರಾಜಸ ಪುರಾಣ. ಇನ್ನು ಸಾತ್ವಿಕರಿಗೆ ಬಹಳ ಆಪ್ಯಾಯಮಾನವಾದ ಯಾವ ಪುರಾಣಗಳಿವೆಯೋ ಅವೆಲ್ಲವೂ ಕೂಡ ಸಾತ್ವಿಕ ಪುರಾಣಗಳು. ಎಲ್ಲವೂ ಕೂಡ ದರ್ಶನ ಭಾಷೆ, ಗುಹ್ಯ ಭಾಷೆ, ಸಮಾಧಿ ಭಾಷೆ ಅಂತ 3 ಬಗೆಯ ಭಾಷೆಗಳಲ್ಲಿ ಹೆಣೆದುಕೊಂಡಿವೆ. ದರ್ಶನ ಭಾಷೆ ಅಂದರೆ ಏನು ಕಣ್ಣಿಗೆ ಕಾಣಿಸೋದು ಅದನ್ನು ಹಾಗಾಗೆ ಬರೆದಿಡೋದನ್ನು ದರ್ಶನ ಭಾಷೆ ಅಂತ ಕರೀತಾರೆ. ಈ ದರ್ಶನ ಭಾಷೆಯ ದೃಷ್ಟಿಯಿಂದಷ್ಟೇ ಪುರಾಣಗಳಲ್ಲಿ ಸಾತ್ವಿಕ, ರಾಜಸ, ತಾಮಸ ಅನ್ನುವಂಥ ವಿಭಾಗ ಇದೆ. ಸಮಾಧಿ ಭಾಷೆ ಹಾಗೂ ಗುಹ್ಯ ಭಾಷೆಗಳಲ್ಲಿ ಎಲ್ಲ ಪುರಾಣಗಳಲ್ಲೂ ಕೂಡ ಒಂದೇ ಅಭಿಪ್ರಾಯ ಇದೆ. ಹೀಗೆ ವೇದವ್ಯಾಸ ದೇವರು 17 ಪುರಾಣ, 18 ಅಲ್ಲ 17 ಪುರಾಣಗಳನ್ನು ರಚನೆ ಮಾಡ್ತಾರೆ. ಈಗ ಎಷ್ಟಾಯಿತು? 4 ವೇದಗಳ ವಿಭಾಗ ಆಯಿತು, ಬ್ರಹ್ಮಮೀಮಾಂಸಾ ಶಾಸ್ತ್ರದ ರಚನೆ ಆಯಿತು, ಮಹಾಭಾರತದ ರಚನೆ ಆಯಿತು, 17 ಪುರಾಣಗಳ ರಚನೆಯೂ ಕೂಡ ಆಯಿತು. ಇಷ್ಟಾದ ಮೇಲೆ ಅವರಿಗೆ ಮತ್ತೆ ಚಿಂತೆ ಶುರು ಆಗುತ್ತೆ. ನಾನು 17 ಪುರಾಣಗಳನ್ನು ಬರೆದ್ರೂ ಕೂಡ ಈ ಮನುಷ್ಯರು ಇದನ್ನು ಓದ್ತಾರೆ ಅಂತ ನನಗೆ ನಿಶ್ಚಯ ಇಲ್ಲ, ಹಾಗೂ ಇವರು ಮೋಕ್ಷ ಮಾರ್ಗದಲ್ಲಿ ಮುಂದೆ ಬರ್ತಾರೆ ಅನ್ನೋ ನಿಶ್ಚಯವೂ ಇಲ್ಲ, ಭಗವಂತನಲ್ಲಿ ಅತಿಶಯವಾದ ಭಕ್ತಿಯನ್ನು ಮಾಡ್ತಾರೆ ಅನ್ನೋ ಒಂದು ನಿಶ್ಚಯವೂ ಇಲ್ಲ. ನಾನು ಭೂಲೋಕದಲ್ಲಿ ಅವತಾರ ಮಾಡಿದ್ದೀನಿ, ಭೂಲೋಕದ ಮನುಷ್ಯರಿಗೆ ನಾನು ನ್ಯಾಯವನ್ನು ಒದಗಿಸಬೇಕು, ಅವರಿಗೆ ಒಳ್ಳೆಯ ಸಾಧನೆ ಆಗುವಂತಹ ಪುರಾಣವನ್ನು ನಾನು ರಚನೆ ಮಾಡಬೇಕು ಅಂತ ಚಿಂತಾಮಗ್ನರಾಗಿ ಕೂತು ಬಿಡ್ತಾರೆ. ಮನುಷ್ಯರ ಉದ್ಧಾರಕ್ಕಾಗಿ ನಾನು ಏನಾದರೂ ಮಾಡಬೇಕು ಅಂತ ಅವರು ಚಿಂತೆಯಲ್ಲಿ ಕುಳಿತಿರಬೇಕಾದ್ರೇ ನಾರದರು ಅಲ್ಲಿಗೆ ಬರ್ತಾರೆ. ನಾರದರು ಅಲ್ಲಿಗೆ ಆಗಮಿಸ್ತಾರೆ. ಅವರು ನಾರಾಯಣ ಸ್ಮರಣೆಯನ್ನು ಮಾಡ್ತಾ ನಾರದರು ಅಲ್ಲಿಗೆ ಬಂದು ವೇದವ್ಯಾಸ ದೇವರನ್ನು ಪ್ರಶ್ನೆ ಮಾಡ್ತಾರೆ.
ವೇದವ್ಯಾಸ ದೇವರೇ, ತಾವು ಚಿಂತಾಮಗ್ನರಾಗಿ ಯಾಕೆ ಕುಳಿತುಕೊಂಡಿದ್ದೀರಿ? ವೇದಗಳನ್ನು ವಿಭಾಗ ಮಾಡಿದಿರಿ, ಪುರಾಣಗಳನ್ನು ರಚನೆ ಮಾಡಿದಿರಿ, ಮಹಾಭಾರತ ವೇದಕ್ಕಿಂತ ಶ್ರೇಷ್ಠವಾಗಿದೆ, ಬ್ರಹ್ಮಸೂತ್ರವು ಕೂಡ ವೇದಕ್ಕಿಂತ ಶ್ರೇಷ್ಠವಾಗಿದೆ. ಇಷ್ಟೆಲ್ಲ ಶ್ರೇಷ್ಠವಾದ ಗ್ರಂಥಗಳನ್ನು ರಚನೆ ಮಾಡಿದ ಮೇಲೂ ಕೂಡ ತಾವ್ಯಾಕೆ ಚಿಂತಾಮಗ್ನರಾಗಿ ಕೂತಿದ್ದೀರಿ ಅಂತ ನಾರದರು ಆ ವೇದವ್ಯಾಸ ದೇವರನ್ನು ಪ್ರಶ್ನೆ ಮಾಡ್ತಾರೆ. ಆಗ ವೇದವ್ಯಾಸ ದೇವರು ಹೇಳ್ತಾರೆ, ನಾರದರೇ, ತಾವು ಹೇಳಿದ್ದು ತುಂಬ ಸತ್ಯ, ಆದರೆ ನನ್ನ ಮನಸ್ಸಿಗೆ ತೃಪ್ತಿ ಆಗ್ತಾ ಇಲ್ಲ. 17 ಪುರಾಣಗಳನ್ನು ರಚನೆ ಮಾಡಿದ್ರು ಕೂಡ ನನಗೆ ಏನು ಹೇಳಬೇಕೋ ಅದು ಹೇಳ್ದಂತೆ ತೃಪ್ತಿ ಕಾಣಿಸ್ತಾ ಇಲ್ಲ. ಯಾವುದನ್ನು ಹೇಳಿದ್ರೆ ಮನುಷ್ಯರ ಮನಸ್ಸಿಗೆ ತುಂಬ ಬೇಗ ಅದು ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ, ಅವರದನ್ನು ಅಳವಡಿಸಿಕೊಳ್ತಾರೆ. ಅಂತಹ ಪುರಾಣ ನನಗೆ ನಾನು ರಚನೆ ಮಾಡಿಲ್ಲ ಅಂತ ವೇದವ್ಯಾಸ ದೇವರು ನಾರದರ ಬಳಿ ಹೇಳಿದಾಗ ನಾರದರು ಉತ್ತರವನ್ನು ನೀಡ್ತಾರೆ. ಶ್ರೀಮನ್ನಾರಾಯಣನೇ, ತಾವು ವೇದವ್ಯಾಸ ರೂಪದಿಂದ ಇಲ್ಲಿ ಅವತಾರವನ್ನು ಮಾಡಿದಿರಿ, ತಾವು 17 ಪುರಾಣಗಳನ್ನು ರಚನೆ ಮಾಡಿದಿರಿ, ಆದರೆ ಇದರಿಂದ ಮನುಷ್ಯರಿಗೆ ಉದ್ಧಾರ ಆಗಲ್ಲ. ಅದಕ್ಕೋಸ್ಕರ ತಾವು ಭಾಗವತ ಗ್ರಂಥವನ್ನು ರಚನೆ ಮಾಡಬೇಕು, ಇದು ನನ್ನ ಪ್ರಾರ್ಥನೆ ಎಂಬುದಾಗಿ ವೇದವ್ಯಾಸ ದೇವರ ಬಳಿ ನಾರದರು ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಯಾಕೆ ಅಂತಂದರೆ ಈ ಭಾಗವತ ಎನ್ನುವಂಥದ್ದು ಶ್ರೀಮನ್ನಾರಾಯಣನ ಸಾಕ್ಷಾತ್ ಸ್ವರೂಪಭೂತವಾದ ಒಂದು ಗ್ರಂಥ. ಶ್ರೀಕೃಷ್ಣ ಪರಮಾತ್ಮ ಪರಂಧಾಮವನ್ನು ಪ್ರವೇಶ ಮಾಡಬೇಕಾದ್ರೆ ಇನ್ನು ಮುಂದೆ ಭೂಲೋಕದಲ್ಲಿ ಇಲ್ಲಿಯ ತನಕ ಧರ್ಮಾಧರ್ಮಗಳ ವ್ಯವಸ್ಥೆಯನ್ನು ನಾನು ನಿಂತು ಮಾಡ್ತಾ ಇದ್ದೆ. ನನ್ನನ್ನು ಅವಲಂಬಿಸಿ ಎಲ್ಲ ಸಜ್ಜನರು ಸಾಧನೆಯನ್ನು ಮಾಡಿಕೊಳ್ತಿದ್ರು. ಈಗ ನಾನು ಪರಂಧಾಮವನ್ನು ಪ್ರವೇಶ ಮಾಡಿದ್ರೆ ಭೂಲೋಕದ ಗತಿ ನಿರ್ಗತಿ ಆಗಿಬಿಡುತ್ತೆ. ಯಾರೂ ಕೂಡ ಈ ಭೂಲೋಕದಲ್ಲಿರುವಂತಹ ಸಜ್ಜನರನ್ನು ಉದ್ಧಾರ ಮಾಡುವಂಥವರು ಇಲ್ಲ. ಹಾಗಾಗಿ ನನ್ನ ವಿಭೂತಿ ರೂಪವನ್ನು ಈ ಭಾಗವತ ಗ್ರಂಥದಲ್ಲಿ ನಾನು ಇಡ್ತಾ ಇದ್ದೀನಿ. ಮುಂದಿನ ಜನಾಂಗ ಇದೇ ಭಾಗವತ ಗ್ರಂಥವನ್ನು ಅವಲಂಬಿಸಿ ತಮ್ಮ ಧರ್ಮಾಧರ್ಮಗಳನ್ನು ನಿಶ್ಚಯ ಮಾಡಿಕೊಂಡು ಸಾಧನೆ ಮಾಡಿಕೊಳ್ತಾರೆ. ಭಗವಂತನಲ್ಲಿ ಅತಿಶಯವಾದ ಭಕ್ತಿಯನ್ನು ಕೂಡ ಮಾಡಿ ಸಾಧನೆ ಮಾಡಿಕೊಳ್ತಾರೆ ಅಂತ ಶ್ರೀಕೃಷ್ಣ ಪರಮಾತ್ಮನು ಪರಂಧಾಮವನ್ನು ಪ್ರವೇಶ ಮಾಡುವ ಮೊದಲು ತನ್ನ ವಿಭೂತಿ ರೂಪವನ್ನು ಭಾಗವತ ಗ್ರಂಥದಲ್ಲಿ ಇಟ್ಟು ಅವನು ಹೊರಡ್ತಾನೆ. ಇದು ಭಾಗವತದಲ್ಲೇ ಬರುವಂಥ ವಿಚಾರ. ಆದ್ದರಿಂದ ಈ ಭಾಗವತ ಅನ್ನುವಂಥದ್ದು ಸಾಕ್ಷಾತ್ ಶ್ರೀಮನ್ನಾರಾಯಣನ ಸ್ವರೂಪಭೂತವಾಗಿದೆ. ಇಂತಹ ಭಾಗವತವನ್ನು ರಚನೆ ಮಾಡಬೇಕು ಎಂಬುದಾಗಿ ನಾರದರು ಪ್ರಾರ್ಥನೆಯನ್ನು ಮಾಡ್ತಾರೆ. ನಾರದರ ಪ್ರಾರ್ಥನೆಯಂತೆ ಶ್ರೀ ವೇದವ್ಯಾಸ ದೇವರು ಭಾಗವತ ಗ್ರಂಥವನ್ನು ರಚನೆ ಮಾಡ್ತಾರೆ. ಆ ಪರಮಾತ್ಮನ ವಿವಿಧ ಭಾಗವತದಲ್ಲಿ ಏನಿದೆ ಗೊತ್ತಾ? ಕೇವಲ ಭಗವಂತನ ಅನೇಕ ಅವತಾರಗಳ ಚರಿತ್ರೆಯೇ ಇರೋದು, ಬೇರೆ ಇನ್ನೇನೂ ಇಲ್ಲ.
ಸುಮಾರು 40ಕ್ಕೂ ಹೆಚ್ಚು ಭಗವಂತನ ಅವತಾರಗಳನ್ನು ವರ್ಣನೆ ಮಾಡುತ್ತೆ ಭಾಗವತ ಗ್ರಂಥ. ಒಂದೊಂದು ಭಗವಂತನ ಅವತಾರದ ಹಿನ್ನೆಲೆಯಲ್ಲಿ ಅನೇಕ ಹರಿಭಕ್ತರ, ಭಗವದ್ಭಕ್ತರ ಚರಿತ್ರೆಯನ್ನು ಭಾಗವತ ಹೇಳುತ್ತೆ. ಭಾಗವತದ ಮುಖ್ಯ ಉದ್ದೇಶ ಭಗವಂತನ ಚರಿತ್ರೆಯ ಚಿಂತನೆ. ಅದರಲ್ಲೂ ವಿಶೇಷವಾಗಿ ಕೃಷ್ಣವರ್ಣಂ ಕಲೌ ಕೃಷ್ಣಂ ಸಾಂಗೋಪಾಂಗಂ ಸಪಾರ್ಷದಂ ಅಂತ ಹೇಳಿದಂತೆ ಕಲಿಯುಗದಲ್ಲಿ ಶ್ರೇಷ್ಠ ದೇವನಾದ ಕೃಷ್ಣದೇವರ ಚರಿತ್ರೆ ಭಾಗವತದಲ್ಲಿ ಅತ್ಯದ್ಭುತವಾಗಿ ವರ್ಣಿತವಾಗಿದೆ. 40ಕ್ಕೂ ಅಧಿಕವಾದ ಭಗವದ್ ಅವತಾರಗಳ ನಡುವೆ ಆ ಕೃಷ್ಣಾವತಾರದ ಚರಿತ್ರೆ ಭಾಗವತದಲ್ಲಿ ವಿಶೇಷವಾಗಿ ದಶಮಸ್ಕಂದದಲ್ಲಿ, ಅರ್ಥ ಭಾಗವತವೇ ದಶಮಸ್ಕಂದ, ಅದರಲ್ಲಿ ವರ್ಣಿತವಾಗಿದೆ. ಇದೆಲ್ಲವನ್ನು ಕೂಡ ಶ್ರೀ ವೇದವ್ಯಾಸದೇವರು ವರ್ಣನೆ ಇದು ರಚನೆ ಮಾಡ್ತಾರೆ. ಸಮಸ್ತ ಭಾಗವತ ಅನ್ನುವಂಥದ್ದು ಭಗವಂತನ ಸ್ವರೂಪ. ಭಗವಂತನ ಸ್ವರೂಪ ಅಂದರೆ ಇದೇ ಒಂದು ಭಗವಂತನ ದೇಹ ಅಂತ ನಾವು ಚಿಂತನೆ ಮಾಡಬೇಕಂತ. ಹೇಗೆ ಅಂತಂದರೆ, ಪ್ರಥಮ ಸ್ಕಂದ, ಒಟ್ಟು 12 ಸ್ಕಂದಗಳಿವೆ ಭಾಗವತದಲ್ಲಿ. ಅದರಲ್ಲಿ ಪ್ರಥಮ ಸ್ಕಂದ ಹಾಗೂ ದ್ವಿತೀಯ ಸ್ಕಂದಗಳು ಭಗವಂತನ ಎರಡು ಪಾದಗಳು. ತೃತೀಯ ಸ್ಕಂದ ಹಾಗೂ ಚತುರ್ಥ ಸ್ಕಂದಗಳು ಭಗವಂತನ ಎರಡು ತೊಡೆಗಳು. ಪಂಚಮ ಸ್ಕಂದ ಭಗವಂತನ ನಾಭಿಪ್ರದೇಶ. ಷಷ್ಠ ಸ್ಕಂದ ಭಗವಂತನ ಹೃದಯ ಸ್ಥಾನವಾಗಿದೆ. ಹಾಗೂ ಸಪ್ತಮ ಸ್ಕಂದ ಮತ್ತು ಅಷ್ಟಮ ಸ್ಕಂದಗಳು ಭಗವಂತನ ಎರಡು ಬಾಹುಗಳಾಗಿವೆ. ನವಮ ಸ್ಕಂದ ಭಗವಂತನ ಕಂಠವಾಗಿದೆ. ದಶಮ ಸ್ಕಂದ ಭಗವಂತನ ಮುಖವಾಗಿದೆ. ಮುಖ ತುಂಬ ಮುಖ್ಯ. ಆದ್ದರಿಂದಲೇ ದಶಮಸ್ಕಂದದಲ್ಲಿ ಸಂಪೂರ್ಣ ಕೃಷ್ಣ ಚರಿತ್ರೆ ವರ್ಣಿತವಾಗಿದೆ. ಏಕಾದಶ ಸ್ಕಂದ ಭಗವಂತನ ಹಣೆಯಾಗಿದೆ. ದ್ವಾದಶ ಸ್ಕಂದ ಭಗವಂತನ ಶಿರಸ್ಸು. ಹೀಗೆ ಸಮಸ್ತ ಭಾಗವತ ಗ್ರಂಥವು ಭಗವಂತನ ಭವ್ಯ ಪ್ರತೀಕವಾಗಿದೆ. ಕೃಷ್ಣ ಪರಮಾತ್ಮನು ಪರಂಧಾಮವನ್ನು ಪ್ರವೇಶ ಮಾಡುವಾಗ ತನ್ನ ಒಂದೊಂದೇ ಅಂಗಾಂಗಗಳನ್ನು ಈ ಭಾಗವತದ ದ್ವಾದಶ ಸ್ಕಂದಗಳಲ್ಲಿ ಅವನು ನಿಕ್ಷೇಪ ಮಾಡಿದ್ದಾನೆ, ಅಲ್ಲಿ ಇಟ್ಟಿದ್ದಾನೆ. ಅಂದರೆ ಭಗವಂತನು ಸಚ್ಚಿದಾನಂದ ಸ್ವರೂಪ. ಅವನು ಈ ನಮ್ಮ ದೇಹವನ್ನು ಕಟ್ ಮಾಡಿ ನಾವು ಇಟ್ಟಂತೆ ಇಟ್ಟಿದ್ದಲ್ಲ. ಆಯಾ ಅಂಗಾಂಗಗಳಲ್ಲಿ ತನ್ನ ಯಾವ ಶಕ್ತಿ ಇದೆಯೋ, ವಿಭೂತಿ ರೂಪ ಇದೆಯೋ ಅದನ್ನು ಭಾಗವತದ ಒಂದೊಂದು ಸ್ಕಂದಗಳಲ್ಲಿ ಅವನು ಸನ್ನಿಧಾನ ಇಟ್ಟಿದ್ದಾನೆ. ಹೀಗೆ ಸಂಪೂರ್ಣವಾಗಿ ಭಗವಂತನ ಸಾನ್ನಿಧ್ಯ ಹೊಂದಿರುವಂತಹ ಭಾಗವತ ಗ್ರಂಥ ಮಾತ್ರ ಕಲಿಯುಗದಲ್ಲಿರುವಂತಹ ಭಕ್ತರ ಉದ್ಧಾರ ಕಾರಣವಾಗಿದೆ.
ಹೀಗೆ ವೇದವ್ಯಾಸ ದೇವರು ಭಾಗವತವನ್ನು ರಚನೆ ಮಾಡಿದ್ಮೇಲೆ 18 ಪುರಾಣಗಳ ರಚನೆ ಆಯಿತು. 17 ಪುರಾಣ ಮೊದಲು ರಚನೆ ಮಾಡಿದ್ರು. 18ನೆಯ ಭಾಗವತ ಗ್ರಂಥ ಸಾತ್ವಿಕ ಪುರಾಣಗಳಲ್ಲೂ ಸಾತ್ವಿಕ ಪುರಾಣ ಭಾಗವತ ಗ್ರಂಥ, ಅದನ್ನು ವೇದವ್ಯಾಸ ದೇವರು ರಚನೆ ಮಾಡಿದ್ದಾರೆ. ಹೀಗೆ 4 ವೇದಗಳು, ಬ್ರಹ್ಮಮೀಮಾಂಸಾಶಾಸ್ತ್ರ, ಮಹಾಭಾರತ ಹಾಗೂ 18 ಪುರಾಣಗಳನ್ನು ರಚನೆ ಮಾಡಿದ ಮೇಲೆ ಮೂಲ ರಾಮಾಯಣವನ್ನು ರಚನೆ ಮಾಡ್ತಾರೆ ಹಾಗೂ ಪಂಚರಾತ್ರಾದಿಗಳನ್ನು ಉಪದೇಶ ಮಾಡ್ತಾರೆ. ವೇದವ್ಯಾಸ ದೇವರು ಮೂಲ ರಾಮಾಯಣವನ್ನು, ಪಂಚರಾತ್ರವನ್ನು ರಚನೆ ಮಾಡಿದ್ದಲ್ಲ, ಅದು ಹಯಗ್ರೀವ ರೂಪಿಯಾದ ಪರಮಾತ್ಮನೇ ರಚನೆ ಮಾಡಿದ್ದು. ಇವರು ಅದನ್ನು ಉಪದೇಶ ಮಾಡ್ತಾರೆ. ಪುನಃ ಲೋಕದಲ್ಲಿ ಹೀಗೆ ವೇದವ್ಯಾಸ ದೇವರು ಸಂಚಾರ ಮಾಡ್ತಾಯಿದ್ರು, ಎಲ್ಲ ಕಡೆ ಇರುವಂತಹ ಅಜ್ಞಾನವನ್ನು ನಾಶ ಮಾಡ್ತಾಯಿದ್ರು. ಇವರ ಬಗ್ಗೆ ಒಂದು ಚರಿತ್ರೆಯನ್ನು ನಾವು ಕೇಳ್ತೀವಿ. ಆ ಒಂದು ಚರಿತ್ರೆಯನ್ನು ನಾನಿಲ್ಲಿ ಉಲ್ಲೇಖ ಮಾಡ್ತೀನಿ. ವೇದವ್ಯಾಸ ದೇವರು ಹೀಗೆ ಒಮ್ಮೆ ಸಂಚಾರ ಮಾಡ್ತಾ ಮಾಡ್ತಾ ಹೋಗ್ತಾಯಿದ್ರು. ಒಂದು ಕೀಟ, ಒಂದಿಷ್ಟು ದಪ್ಪ ಇರ್ಬೋದು ಕೀಟ, ಆ ಕೀಟ ಇವ್ರ ಕಣ್ಣಿಗೆ ಕಾಣಿಸ್ತು. ತಡೆದ್ರು, ಏ ಕೀಟ ನಿಂತ್ಕೋ ಅಂತ ಅಂದರು. ಯಾಕೆ ಇಷ್ಟು ವೇಗವಾಗಿ ಓಡ್ ಹೋಗ್ತಾ ಇದ್ದೀ? ಅದಕ್ಕೆ ಆ ಕೀಟ ಹೇಳ್ತು, ಅಯ್ಯಯ್ಯೋ ನಾನು ಅಲ್ಲೇ ನಿಂತುಬಿಟ್ರೆ ರಥ ನನ್ನ ಮೇಲೆ ಹೋಗಿಬಿಡುತ್ತೆ, ಆಗ ನಾನು ಸತ್ತು ಹೋಗ್ಬಿಡ್ತೀನಿ, ಅದಕ್ಕೆ ಹೆದರ್ಕೊಂಡು ನಾನು ಓಡ್ ಹೋಗ್ತಾ ಇದ್ದೀನಿ. ಆಗ ವೇದವ್ಯಾಸ ದೇವರು ಹೇಳಿದ್ರು, ಅಯ್ಯೋ ಈ ಕೀಟ ಶರೀರ ತುಂಬ ಕೆಟ್ಟದ್ದು, ಏನೂ ಇದರಿಂದ ಸಾಧನೆ ಆಗಲ್ಲ, ಇದನ್ನು ಬಿಟ್ಬಿಡು, ನಾನು ನಿಂಗೆ ಒಳ್ಳೆ ಶರೀರ ಕೊಡ್ತೀನಿ, ಮುಂದಿನ ಜನ್ಮದಲ್ಲಿ ನೀನು ದೊಡ್ಡ ರಾಜನನ್ನಾಗಿ ನಿನ್ನನ್ನು ಮಾಡ್ತೀನಿ, ಮನುಷ್ಯ ದೇಹ ತಗೋ ಅಂತ ವೇದವ್ಯಾಸ ದೇವರು ಹೇಳಿದ್ರು. ಆಗ ಕೀಟ ಹೇಳ್ತು, ಓ ನನಗೆ ಈ ದೇಹದ ಮೇಲೆ ತುಂಬ ಅಭಿಮಾನ ಇದೆ, ನನಗೆ ಮನುಷ್ಯ ಶರೀರವೂ ಕೂಡ ಬೇಡ, ನನಗೆ ಈ ಕೀಟ ಶರೀರವೇ ಸಾಕು ಅಂತ ಆ ಕೀಟ ಮಾತನಾಡುತ್ತೆ. ಆ ಕೀಟ ಹಿಡಿದು ಮಾತಾಡಿಸ್ತಾರೆ ನೋಡಿ, ಇಷ್ಟು ಮಾತಾಡ್ತಾರೆ. ಆಗ ವೇದವ್ಯಾಸ ದೇವರು ಕೀಟದ ಹತ್ರ ಹೇಳ್ತಾರೆ, ನೋಡು ನಿನ್ನ ಹಿಂದಿನ ಜನ್ಮದಲ್ಲಿ ನೀನೊಬ್ಬ ಮಹಾಲೋಭಿಯಾಗಿದ್ದಿ, ಆ ಮಹಾಲೋಭಿಯಾದ ಕಾರಣದಿಂದ ನಿನಗೆ ಕೀಟ ಜನ್ಮ ಬಂದಿದೆ. ಯಾರು ಲೋಭಿಗಳಾಗ್ತಾರೋ ಅವ್ರು ಮುಂದಿನ ಜನ್ಮದಲ್ಲಿ ಕೀಟ ಆಗಿ ಹುಟ್ಟುತ್ತಾರೆ. ಆದರೆ ನೀನು ತುಂಬ ದೊಡ್ಡ ವ್ಯಕ್ತಿ, ನೀನು ಮುಂದಿನ ಜನ್ಮದಲ್ಲಿ ರಾಜ ಆಗುವ ಯೋಗ್ಯತೆ ಇದೆ. ಆವಾಗ ಕೀಟ ಹೇಳ್ತು, ಗುರುಗಳೇ ನನ್ನನ್ನು ಬಿಟ್ಬಿಡಿ, ನಾನು ಈ ಜನ್ಮ ಬಿಡಲಿಕ್ಕೆ ಸಿದ್ಧ ಇಲ್ಲ, ನನ್ನ ಈ ಜನ್ಮದಲ್ಲೇ ತಾವು ಉದ್ಧಾರ ಮಾಡಿ ಅಂತ ಕೇಳ್ಕೊಳ್ಳುತ್ತೆ. ಆಗ ವೇದವ್ಯಾಸ ದೇವರಿಗೆ ಆ ಕೀಟದ ಮೇಲೆ ಕಾರುಣ್ಯ ಬರುತ್ತೆ, ಶರಣಾಗತ ಆಗಿತ್ತಲ್ಲ ಕೀಟ ಅಂತ ಅಭಯ ಪ್ರದಾನವನ್ನು ಮಾಡ್ತಾರೆ. ನೀನು ಇದೇ ಜನ್ಮದಲ್ಲೇ ರಾಜನಾಗ್ತಿ ಅಂತ ಹೇಳ್ತಾರೆ. ಆಶ್ಚರ್ಯ ಅಂದರೆ ಒಂದು ಸಣ್ಣ ಕೀಟ ರಾಜ ಆಗುತ್ತೆ. ರಾಜಾಧಿರಾಜರೆಲ್ಲ ಬಂದು ಆ ಕೀಟಕ್ಕೆ ನಮಸ್ಕಾರವನ್ನು ಮಾಡ್ತಾರೆ. ಆ ಕೀಟವನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಪಟ್ಟಾಭಿಷೇಕ ಮಾಡ್ತಾರೆ. ಕೀಟ ಕ್ರಿಮಿಯಿಂದ ರಾಜ್ಯವಾಳಿಸಿದೆ ಅಂತ ದಾಸರಾಯರ ಪದ್ಯದಲ್ಲಿ ನೀವು ಕೇಳಿರ್ಬೋದು. ಆ ಕೀಟ ಇದು ಎಲ್ಲ ಚಕ್ರವರ್ತಿಗಳಿಗೂ ಕೂಡ ರಾಜ ಆಗುತ್ತೆ, ಇಡೀ ಭೂಮಂಡಲವನ್ನೇ ಅದು ಆಳುತ್ತೆ ಅಂತ ಒಂದು ಇತಿಹಾಸ ಬರುತ್ತೆ. ಆದರೆ ಆ ಕೀಟ ವೇದವ್ಯಾಸ ದೇವರ ಬಳಿ ಕೇಳುತ್ತೆ, ಇಷ್ಟೆಲ್ಲ ಆಯಿತು, ನಾನು ದೊಡ್ಡ ರಾಜನನ್ನಾಗಿ ಮಾಡಿದ್ರಿ, ನನಗೆ ಈ ಜನ್ಮದಲ್ಲೇ ಮೋಕ್ಷ ಕೊಟ್ಬಿಡಿ, ನಂಗೆ ಮನುಷ್ಯ ಜನ್ಮವೇ ಬೇಡ ಅಂತ. ಆಗ ವೇದವ್ಯಾಸ ದೇವರು ಹೇಳ್ತಾರೆ, ಹಾಗೆಲ್ಲ ಆಗಲ್ಲ, ಮುಂದೆ ನೀನು ಮನುಷ್ಯನಾಗಿ ಹುಟ್ಟಬೇಕು, ಸಮಗ್ರ ವೇದಗಳನ್ನು ಅಧ್ಯಯನ ಮಾಡಬೇಕು, ಬ್ರಾಹ್ಮಣ ಶ್ರೇಷ್ಠನಾಗಿ ಹುಟ್ಟಬೇಕು, ಆಮೇಲೆ ನೀನು ಮೋಕ್ಷ ಅಂತ ಆಶೀರ್ವಾದವನ್ನು ಮಾಡ್ತಾರೆ. ಆಮೇಲೆ ಸಮಗ್ರ ಜ್ಞಾನವನ್ನು ಕೂಡ ಆ ಕೀಟಕ್ಕೆ ಉಪದೇಶ ಮಾಡ್ತಾರೆ. ಆ ಭೂಮಿಯನ್ನು ಅದು ರಕ್ಷಣೆ ಮಾಡಿದ್ಮೇಲೆ ಅದಕ್ಕೆ ಜನ್ಮ ಪೂರ್ತಿಯಾಗುತ್ತೆ. ಮುಂದಿನ ಜನ್ಮದಲ್ಲಿ ಶ್ರೇಷ್ಠ ಬ್ರಾಹ್ಮಣನಾಗಿ ಹುಟ್ಟಿ ವೇದಗಳನ್ನೆಲ್ಲ ಅಧ್ಯಯನ ಮಾಡಿ ಆ ಕೀಟ ಮೋಕ್ಷವನ್ನು ಹೊಂದುತ್ತೆ. ಹೀಗೆ ವೇದವ್ಯಾಸ ದೇವರೊಂದು ಕೀಟದಿಂದಲೇ ರಾಜ್ಯವನ್ನು ಆಳಿಸಿದ್ದಾರೆ ಅಂತಂದರೆ ಅವರ ಶಕ್ತಿ ಎಷ್ಟಿರ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ ವೇದವ್ಯಾಸ ದೇವರ ಬಳಿ ಏನು ಪ್ರಾರ್ಥನೆ ಮಾಡಬೇಕು ಅಂತಂದರೆ, ನಾವು ಕೂಡ ಕೀಟದಂತೆ ತುಂಬ ಕನಿಷ್ಠರಾಗಿದ್ದೀವಿ, ನಮಗೆ ಜ್ಞಾನವೂ ಇಲ್ಲ, ಶಕ್ತಿಯೂ ಇಲ್ಲ. ಇಂತಹ ನಮಗೆ ನೀವು ಜ್ಞಾನವನ್ನು ನೀಡಬೇಕು, ಶಕ್ತಿಯನ್ನು ಕೂಡ ನೀವು ದೈಹಿಕ ಶಕ್ತಿಯನ್ನು ನೀಡಬೇಕು, ಮಾನಸಿಕ ಶಕ್ತಿಯನ್ನು ಕೂಡ ತಾವು ನೀಡಬೇಕು. ತನ್ಮೂಲಕವಾಗಿ ಕೀಟದಿಂದ ರಾಜ್ಯವನ್ನು ಆಳಿಸಿದಂತೆ ನನ್ನ ಮೂಲಕವೂ ಕೂಡ ಈ ಸಂಸಾರ ಬಂಧನವನ್ನು ದಾಟಿ ಮುಂದೆ ಹೋಗುವಂತೆ ತಾವು ಅನುಗ್ರಹಿಸಬೇಕು ಎಂಬುದಾಗಿ ನಾವು ವೇದವ್ಯಾಸ ದೇವರಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸೋಣ. ಇವತ್ತಿನ ದಿವಸ ವೇದವ್ಯಾಸ ದೇವರ ಜಯಂತಿ, ವೇದವ್ಯಾಸ ದೇವರು ಅವತರಿಸಿದ ಮಹಾಪರ್ವಕಾಲ. ಈ ಪರ್ವಕಾಲದಲ್ಲಿ ವೇದವ್ಯಾಸ ದೇವರ ಚರಿತ್ರೆ ತುಂಬ ವಿಸ್ತಾರವಾಗಿದೆ. ಅದರಲ್ಲಿ ಕೆಲವು ವಿಚಾರಗಳನ್ನು, ಒಂದು ಪಾಯಿಂಟ್, ಒಂದು ಅಂಶವನ್ನು ಮಾತ್ರ ನಾನಿಲ್ಲಿ ಉಲ್ಲೇಖ ಮಾಡಿದ್ದೇನೆ. ನಮ್ಮೆಲ್ಲರಿಗೂ ಕೂಡ ವೇದವ್ಯಾಸ ದೇವರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಿ ಉದ್ಧಾರ ಮಾಡಲಿ. ವೇದವ್ಯಾಸ ದೇವರ ಕಾರುಣ್ಯ ನಮ್ಮ ಮೇಲೆ ಬಂತು ಅಂತಂದರೆ ನಾವು ಭಾಗವತವನ್ನು ಕೇಳ್ತೀವಿ. ಭಾಗವತವನ್ನು ಕೇಳಿದ್ರೆ ಮಾತ್ರ ನಮ್ಮ ಜೀವನ ಉದ್ಧಾರ ಆಗುತ್ತೆ. ತನ್ಮೂಲಕವಾಗಿ ವೇದವ್ಯಾಸ ದೇವರು ನಮ್ಮ ಈ ಜೀವನವನ್ನು ಸಾರ್ಥಕ ಮಾಡಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.